ನಮಸ್ಕಾರ. ವಿಷಯ ಏನಂತಂದ್ರೆ ಇವರು ಪರಶುರಾಮ್ ಕಲ್ಯಾಣಿ ಅಂತೇಳಿ ಕೆ ಬಿ ತಿಮ್ಮಾಪುರ ಗ್ರಾಮದವರು, ಸವಣೂರು ತಾಲೂಕು ಬರುತ್ತೆ, ಹಾವೇರಿ ಜಿಲ್ಲೆ. ಇವರು ಡೊಂಬರ್ ಮತ್ತೂರು ಪಂಚಾಯತಿಯಲ್ಲಿ ಕೆಲಸ ಮಾಡ್ತಾರೆ. ಇವರು ಒಂದು ಚುನಾವಣೆಯ ನಿಮಿತ್ತವಾಗಿ ಅಂದರೆ ಮತದಾನ ಜಾಗೃತಿ ಕಾರ್ಯಕ್ರಮ ಅಂತ ಬಂದಿದ್ದಾರೆ. ದಯವಿಟ್ಟು ಅವರು ಮತದಾನದ ಜಾಗೃತಿ ಕಾರ್ಯಕ್ರಮ ಹೇಗಿರುತ್ತೆ ಅದ್ರ ಬಗ್ಗೆ ಅವರು ತಮ್ಮ ಒಂದೆರಡು ಅನಿಸಿಕೆಗಳನ್ನು ಹಂಚ್ಕೋತಾರೆ.
ಎಲ್ಲರಿಗೂ ನಮಸ್ಕಾರ. ಮೇ ಇದೇ ಮೇ ಏಳನೇ ತಾರೀಕಿಗೆ ಮತದಾನವಿದ್ದು ತಪ್ಪದೆ ಎಲ್ಲರೂ ಮತದಾನ ಮಾಡಬೇಕು. ಬಲಿಷ್ಠ ಭಾರತ ನಿರ್ಮಾಣ ಮಾಡಬೇಕಾದ್ರೆ ಮತದಾನ ಮುಖ್ಯ. ಈ ಭಾರತ ನಿರ್ಮಾಣ ಮಾಡಬೇಕಾದ್ರೆ ಮತದಾನ ಮುಖ್ಯ. ಅದ ಆದ ಕಾರಣ ತಾವೆಲ್ಲರೂ ಮತದಾನ ಮಾಡ್ತೀರಿ ಅಂತಂದು ನಾ ಭಾವಿಸಿದ್ದೇನೆ. ಎಲ್ಲರಿಗೂ ಧನ್ಯವಾದಗಳು.
ದಯವಿಟ್ಟು ತಪ್ಪದೆ ಮತದಾನ ಮಾಡಿರಿ. ಕೆಲವೊಬ್ರಿಗೆ ಓಟ್ ಹಾಕ್ರಿಂದ ಕೆಲವೊಬ್ರು ಏನಂತಾರೆ, ಏ ನಮ್ಗೆ ಯಾರು ಏನು ಮಾಡ್ಯಾರ್ರಿ, ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು, ಯಾವ ಸರ್ಕಾರದವ್ರು ಏನು ಕೊಟ್ಟಾರ್ರಿ, ನಾವು ಯಾ ನಮ್ಗೇನು ಬೇಡ ಬೇಡ ಸರ್ಕಾರದ, ನಾವು ಯಾರಿಗೂ ಓಟ್ ಹಾಕೋದಿಲ್ಲ, ಓಟ ಕೇಳಕ್ಕೆ ಹೋಗ್ಬೇಡ್ರಿ ಅಂತಿರ್ತಾರೆ. ತಪ್ಪಿದು. ಯಾಕಂದ್ರೆ ಇವತ್ತು ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯ ಅವ್ನು ಯಾವನೇ ಇರಲಿ ಸರ್ಕಾರದಿಂದ ಏನಾದರೂ ಒಂದು ಪ್ರಯೋಜನ ತೊಗೊಂಡು ಬಿಟ್ಟಿರ್ತಾನೆ. ಒಂದು ಹುಟ್ಟಿದಾಗ ಸರ್ಕಾರಿ ಆಸ್ಪತ್ರೆಯಿಂದ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಸರ್ಕಾರಿ ಆಸ್ಪತ್ರೆ ಆಗಿರ್ಬೋದು, ಖಾಸಗಿ ಆಸ್ಪತ್ರೆ ಆಗಿರ್ಬೋದು, ಗೌರ್ಮೆಂಟ್ ಸೌಲಭ್ಯಗಳು ಸ್ಟಾರ್ಟ್ ಆಗ್ತಾವೆ ಹುಟ್ಟಿದಾಗಿಂದ. ಸತ್ತ ಮೇಲೂ ಕೂಡ ಅವನಿಗೆ ಒಂದು ಅದೇ ಸತ್ತ ಮೇಲೆ ಅವ್ರ ಫ್ಯಾಮ್ಲಿಯವ್ರಿಗೂ ಕೂಡ ಸರ್ಕಾರದಿಂದ ಕೆಲವೊಂದು ಸೌಲಭ್ಯಗಳು ಸಿಗ್ತಾವೆ. ಹೀಗಾಗಿ ನಿಮ್ಮ ಮನ್ಯಾಗ ಇವತ್ತು ಮನೆ ಓಣಿ ಮುಂದೆ ನೀರು ಬರ್ತೈತಿ, ನಳ ಬರ್ತೈತಿ ಅನ್ಕೋರಿ, ಅದನ್ನ ಯಾರು ಕೊಟ್ರೆ? ಸರ್ಕಾರನ ಕೊಟ್ಟಿರ್ತಾರೆ. ಅದು ಯಾವುದೋ ಸರ್ಕಾರ ಇರ್ಬೋದು. ನಿಮ್ಮ ಓಣ್ಯಾಗ ಇವತ್ತು ಎಲ್ಲೋ ಲೈಟ್ ಉರಿತೈತಿ ಒಂದು ದೀಪದ ಕಂಬದಾಗ ಅಂತಂದ್ರೆ ಅದನ್ನು ಸರ್ಕಾರನ ಕೊಟ್ಟಿರ್ತೈತಿ. ಹೀಗಾಗಿ ದಯವಿಟ್ಟು ನಾನು ಯಾಕೆ ಮತ ಹಾಕಲಿ, ಅವ್ರು ಏನು ಮಾಡ್ಯಾರ ಹಂಗೆ ಅನ್ನಕ್ಕೆ ಹೋಗ್ಬೇಡ್ರಿ. ತಪ್ಪದೆ ನೀವೆಲ್ಲರೂ ಓಟ್ ಹಾಕ್ರಿ. ಇದರಿಂದ ಸಮೃದ್ಧ ಭಾರತ, ಸಮೃದ್ಧ ಸಮಾಜ ನಿರ್ಮಾಣ ಮಾಡೋಕ್ಕೆ ಸಾಧ್ಯ ಆಗುತ್ತೆ.
ನಾಡಿನ ಸಮಸ್ತ ಜನತೆಗೆ ನಮಸ್ಕಾರ ಹಾಗೂ ರೈತ ಬಾಂಧವರಿಗೂ ನಮಸ್ಕಾರ. ವಿಷಯ ಏನಪ್ಪಾ ಅಂತಂದ್ರ ಮೇ ಏಳನೇ ತಾರೀಕು ಮತದಾನ ಮಾಡೋದು ನಮ್ಮೆಲ್ಲರ ಹಕ್ಕೈತಿ. ಅವತ್ತಿನ ದಿವಸ ಟೂರು ಟ್ರಿಪ್ಪು ಅಂತ ಅಡ್ಡಾಡ್ಲಿಲ್ಲಂಗ ಅವತ್ತೊಂದು ದಿವಸ ಮತ ಚಲಾಯಿಸ್ರಿ, ಯೋಗ್ಯ ವ್ಯಕ್ತಿಗೆ ಮತ ಚಲಾಯಿಸಿ ಮತ್ತೆ ಎತ್ತಾಗಾರ ಹಾಳಾಗಿ ಹೋಗ್ರಿ.
ಮತದಾನ ನಮ್ಮ ಹಕ್ಕು.
ಮತ್ತು.
ಆ, ಎಲ್ಲರಿಗೂ ನಮಸ್ಕಾರ. ಆ, ನಾನು ನಿಮ್ಮ ಪ್ರೀತಿಯ ಗೋಕುಲ್ರಾಜ್. ಬಂಧುಗಳೇ, ಇದೇ ಮೇ ಏಳನೇ ತಾರೀಕಿಗೆ ಆ, ಲೋಕಸಭಾ ಚುನಾವಣೆ ಇದೆ. ಆ ಪಕ್ಷ ಈ ಪಕ್ಷ ಅಂಥೇಳಿ ಇದನ್ನು ಮಾಡಲಾರ್ದ ನಿಮಗೆ ಯಾವ ಪಕ್ಷ ಯೋಗ್ಯ ಅನ್ನಿಸ್ತೈತಿ ಆ ಪಕ್ಷಕ್ಕೆ ನಿಮ್ಮ ಅತ್ಯಮೂಲ್ಯವಾದ ಮತವನ್ನು ಕೊಟ್ಟು ನಿಮ್ಮ ಆಡಳಿತ ಮಾಡುವಂತಹ ವ್ಯಕ್ತಿ ಹೇಗಿರಬೇಕು ಅನ್ನೋದನ್ನು ನೀವು ಆಯ್ಕೆ ಮಾಡಿಕೊಂಡು ಜನಸಾಮಾನ್ಯರ ಶಕ್ತಿಯನ್ನು ನೀವು ಪ್ರದರ್ಶನ ಮಾಡಬೇಕು. ಯಾವುದೇ ಆಮಿಷಗಳಿಗೆ ಅಡ್ಡಿ ಆ, ಆಮಿಷಗಳಿಗೆ ಬಲಿಯಾಗದೆ ನಿಮ್ಮ ಹಕ್ಕನ್ನು ನೀವು ತ್ಯಾಗ ಮಾಡದೆ ನಿಮ್ಮ ಹಕ್ಕನ್ನು ನೀವು ಚಲಾಯಿಸಬೇಕು, ನಿಮ್ಮ ಮತವನ್ನು ಚಲಾಯಿಸಬೇಕು. ಸಮೃದ್ಧ ಸದೃಢ ಭಾರತಕ್ಕಾಗಿ ನೀವು ಮತವನ್ನು ಚಲಾಯಿಸಲೇಬೇಕು ಅಂತೇಳಿ ಈ ಮೂಲಕ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ. ಧನ್ಯವಾದಗಳು.